ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Groupಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಭಾರತೀಯ ಶಾಸ್ತ್ರೀಯ ನೃತ್ಯಗಳು ಒಟ್ಟು ಎಷ್ಟಿವೆ, ಯಾವ ರಾಜ್ಯದಲ್ಲಿ ಈ ನೃತ್ಯವನ್ನು ಮಾಡಲಾಗುತ್ತದೆ, ಅದೇ ರೀತಿ ಪ್ರಮುಖ ಕಲಾವಿದರಾಗಿರ್ಬೋದು, ಜಾನಪದ ನೃತ್ಯಗಳು, ಪ್ರತಿಯೊಂದು ರಾಜ್ಯಕ್ಕೂ ಕೆಲವೊಂದು ಜಾನಪದ ನೃತ್ಯಗಳಿವೆ, ಇವೆಲ್ಲದರ ಕುರಿತು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ಯಾಕಂದರೆ ಪ್ರತಿಯೊಂದು ಎಕ್ಸಾಮದಲ್ಲಿ RRB Group D ಆಗಿರ್ಬೋದು, AGNIVEER ಆಗಿರ್ಬೋದು, POLICE ಎಕ್ಸಾಮ್ ಆಗಿರ್ಬೋದು, ಎಲ್ಲ ಒಂದು ಪರೀಕ್ಷೆಗಳಲ್ಲಿ ಒಂದು ಮಾರ್ಕ್ಸ್ ಅಂತೂ ಗ್ಯಾರಂಟಿ ಇರುತ್ತೆ ಈ ಒಂದು ಟಾಪಿಕ್ ಮೇಲೆ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿರಿ. ವಿಡಿಯೋ ಏನಾದರೂ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾರೆ ಅವರಿಗೂ ಕೂಡ ಚಾನಲನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಸಿ. ಏನಪ್ಪ ನೋಡೋದಾದ್ರೆ ಮೊದಲನೇದಾಗಿ ಭಾರತೀಯ ಶಾಸ್ತ್ರೀಯ ನೃತ್ಯಗಳು, ಭಾರತೀಯ ಶಾಸ್ತ್ರೀಯ ನೃತ್ಯಗಳು ಅಂತ ಕರಿತೀವಿ. ಇದರ ಕುರಿತು ನೋಡೋದಾದ್ರೆ ಮೊದಲನೇದಾಗಿ ನಾಟ್ಯಶಾಸ್ತ್ರ ಗ್ರಂಥ ಬರೆದವರು. ನಾಟ್ಯಶಾಸ್ತ್ರ ಗ್ರಂಥವನ್ನು ಬರೆದವರು ಯಾರಂದ್ರೆ ಭರತ ಮುನಿಗಳು. ಪ್ರಾಚೀನ ಕಾಲದಲ್ಲಿದ್ದಂಥ ಭರತ ಮುನಿಗಳು ಈ ನಾಟ್ಯಶಾಸ್ತ್ರದ ಬಗ್ಗೆ, ನಾಟ್ಯದ ಕುರಿತು ಒಂದು ಸಮಗ್ರ ವಿವರಣೆ ಕೊಟ್ಟಂಥ ಒಂದು ಕೃತಿ ಯಾವುದಪ್ಪ ಅಂದ್ರೆ ಅದು ನಾಟ್ಯಶಾಸ್ತ್ರ ಅಂತ ಕರಿತೀವಿ. ಅದನ್ನು ಬರೆದಂಥವರು ಭರತ ಮುನಿಗಳು. ಇನ್ನು ಭಾರತೀಯ ಕಲೆಗಳ ಸಂರಕ್ಷಣೆಗಾಗಿ ಮುಖ್ಯ ಸಂಸ್ಥೆಯಾದ ಸಂಗೀತ ನಾಟಕ ಅಕಾಡೆಮಿ 8 ಶಾಸ್ತ್ರೀಯ ನೃತ್ಯಗಳನ್ನು ಗುರುತಿಸುತ್ತದೆ. ಅಂದರೆ ಭಾರತದಲ್ಲಿ ಭಾಳಷ್ಟು ನೃತ್ಯಗಳಿವೆ, ಬಟ್ ಅದರಲ್ಲಿ ಒಂದು ಶಾಸ್ತ್ರೀಯ ನೃತ್ಯಗಳು, ನಾವು ಯಾವ ರೀತಿ ಶಾಸ್ತ್ರೀಯ ಭಾಷೆಗಳತೆ ಒಂದು ಗುರುತು ಮಾಡ್ತೇವಲ್ಲ, ಅದೇ ರೀತಿ ಶಾಸ್ತ್ರೀಯ ನೃತ್ಯಗಳನ್ನು ಗುರುತು ಮಾಡುವಂಥ ಒಂದು ಜವಾಬ್ದಾರಿ ಒಂದು ಸಂಸ್ಥೆಗೆ ಕೊಟ್ಟಿವೆ. ಯಾವುದಪ್ಪ ಅದು? ಸಂಗೀತ ನಾಟಕ ಅಕಾಡೆಮಿ ಅಂತ ಒಂದು ಭಾರತದ ಸಂಸ್ಥೆ ಇದೆ. ಇದು ಎಷ್ಟು ಶಾಸ್ತ್ರೀಯ ನೃತ್ಯಗಳನ್ನು ಗುರುತು ಮಾಡಿದೆ ಇಲ್ಲಿವರೆಗೆ ಅಂದರೆ 8 ಶಾಸ್ತ್ರೀಯ ನೃತ್ಯಗಳನ್ನು ಗುರುತಿಸುತ್ತದೆ. ಇನ್ನು ಹೆಚ್ಚುವರಿಯಾಗಿ ಭಾರತೀಯ ಸಂಸ್ಕೃತಿ ಸಚಿವಾಲಯವು ಹೆಚ್ಚುವರಿಯಾಗಿ ತನ್ನ ಇನ್ನೊಂದು ನೃತ್ಯವನ್ನು ಸೇರಿಸಿದೆ. ಅದು ಯಾವುದಪ್ಪ ಅಂದ್ರೆ ಅದು ಚೌ ಒಂದು ನೃತ್ಯ ಇದೆ. ಇದನ್ನು ಕೂಡ ಒಂದು ಶಾಸ್ತ್ರೀಯ ನೃತ್ಯಕ್ಕೆ ಸೇರಿಸಲಾಗಿದೆ. ಟೋಟಲ್ ಒಟ್ಟು ಎಷ್ಟು ಶಾಸ್ತ್ರೀಯ ನೃತ್ಯಗಳಿವೆ ಅಂದರೆ 9 ಶಾಸ್ತ್ರೀಯ ನೃತ್ಯಗಳನ್ನು ನಾವು ಗುರುತಿಸಬಹುದಾಗಿದೆ. ಸಂಗೀತ ನಾಟಕ ಅಕಾಡೆಮಿ 8 ಶಾಸ್ತ್ರೀಯ ನೃತ್ಯಗಳನ್ನು ಗುರುತಿಸಿದ್ರೆ ಭಾರತೀಯ ಸಂಸ್ಕೃತಿ ಸಚಿವಾಲಯವು ಚೌ ಒಂದು ನೃತ್ಯವನ್ನು ಗುರುತಿಸಿದೆ. ಹೀಗಾಗಿ ಟೋಟಲ್ ಒಟ್ಟು ಎಷ್ಟು ಶಾಸ್ತ್ರೀಯ ನೃತ್ಯಗಳಿವೆ? 9 ನೃತ್ಯಗಳನ್ನು ನಾವು ಶಾಸ್ತ್ರೀಯ ನೃತ್ಯಗಳನ್ನು ನೋಡಬಹುದಾಗಿದೆ. ಹಾಗಾಗಿ 9 ನೃತ್ಯಗಳ ಕುರಿತು ಒಂದೊಂದಾಗಿ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಬರುವುದೇ ಯಾವುದಪ್ಪ ಅಂದ್ರೆ ಭರತನಾಟ್ಯ. ಭಾಳ ಸಲ ಒಂದು ಎಕ್ಸಾಮ್ದಲ್ಲಿ ಕ್ವಶನ್ ಕೇಳಿದಂಥ ಒಂದು ನೃತ್ಯ ಯಾವುದಪ್ಪ ಅಂದ್ರೆ ಅದು ಭರತನಾಟ್ಯ ಅಂತ ಕರಿತೀವಿ. ಹಾಗಾದ್ರೆ ಇದು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಮೂಲತಃ ಉಗಮವಾಗೋದು, ಹುಟ್ಟಿದ್ದು ಯಾವ ರಾಜ್ಯ ಅಂದರೆ ತಮಿಳುನಾಡಿನಲ್ಲಿ ಈ ನೃತ್ಯವನ್ನು ನಾವು ನೋಡಬಹುದಾಗಿದೆ ಪ್ರಾಚೀನ ಕಾಲದಿಂದ.
ನೆಕ್ಸ್ಟ್, ಭಾರತದ ಅತಿ ಹಳೆಯ ನೃತ್ಯವಾಗಿದೆ. ಓಲ್ಡೆಸ್ಟ್ ಡ್ಯಾನ್ಸ್ ಆಫ್ ಇಂಡಿಯಾ ಯಾವುದಪ್ಪ ಅಂದ್ರೆ ಅದು ಭಾರತದಾಗ ಅಂದ್ರೆ ಅದು ಭರತನಾಟ್ಯ ಅಂತ ಕರಿತೀವಿ. ಇದು ದಕ್ಷಿಣ ಭಾರತದ ಹಿಂದೂ ದೇವಾಲಯಗಳಲ್ಲಿ ದೇವದಾಸಿಯರು ಪ್ರದರ್ಶಿಸುತ್ತಿದ್ದರು. ಸ್ನೇಹಿತರೆ, ನಮಗೆ ಭರತನಾಟ್ಯ ಯಾವ ರಾಜ್ಯ ಒಂದು ಪಾಯಿಂಟ್ಸ್ ಇಂಪಾರ್ಟೆಂಟ್, ಇದು ಅಂತೂ ಗೊತ್ತೇ ಇರಬೇಕು. ಇನ್ನು ಹೆಚ್ಚಿನ ಪಾಯಿಂಟ್ಸ್ ಬೇಕಂದ್ರೆ ಅದು ನಮಗೆ ಇದು ಭಾರತದ ಅತಿ ಹಳೆಯ ನೃತ್ಯವಾಗಿದೆ. ಇದು ಭಾರತದ ಹಿಂದೂ ದೇವಾಲಯ, ಅದರಲ್ಲಿ ಅಲ್ಲಿ ದಕ್ಷಿಣ ಭಾರತದ ಹಿಂದೂ ದೇವಾಲಯಗಳು ಯಾರು? ದೇವದಾಸಿಯರು ಈ ನೃತ್ಯವನ್ನು ಪ್ರದರ್ಶಿಸ್ತಾ ಇದ್ದರು. ಹಾಗಾದ್ರೆ ಪ್ರಮುಖ ಕಲಾವಿದರ ಮೇಲೂ ಕೂಡ ಕ್ವಶನ್ ಕೇಳಿದಾನೆ. ಯಾರಪ್ಪ ಪ್ರಮುಖ ಕಲಾವಿದರಂದ್ರೆ ರುಕ್ಮಿಣಿ ದೇವಿ ಅರುಂಡೆಲ್ ಅವರು, ಯಾಮಿನಿ ಕೃಷ್ಣಮೂರ್ತಿ, ಮಲ್ಲಿಕಾ ಸಾರಾಭಾಯಿ, ಬಿರ್ಜು ಮಹಾರಾಜ್. ಈ ಮೊದಲನೇದಿಲ್ಲ ರುಕ್ಮಿಣಿ ದೇವಿ ಅರುಂಡೆಲ್ ಮೇಲೆ ಅವರು ಕ್ವಶನ್ ಕೇಳಿದಾನೆ, ಇವರು ಯಾವ ನೃತ್ಯ ಕಲಾವಿದರಾಗಿದ್ದಾರೆ. ಯಾಮಿನಿ ಕೃಷ್ಣಮೂರ್ತಿ ಮೇಲೆ ಕೇಳಿದ್ದಾರೆ, ಮಲ್ಲಿಕಾ ಸಾರಾಭಾಯಿ ಅವರ ಮೇಲೆ ಕೂಡ ಕ್ವಶನ್ ಬಂದಿದೆ. ಇವರೆಲ್ಲ ಏನು ಭರತನಾಟ್ಯ ಒಬ್ಬ ಕಲಾವಿದರಂತ ನಾವು ಹೇಳ್ತೀವಿ. ಇನ್ನು ಎರಡನೇ ನೃತ್ಯ ನೋಡೋದಾದ್ರೆ ಕಥಕ್ ಅಂತ ಕರಿತೀವಿ. ಹಾಗಾದ್ರೆ ಕಥಕ್ ಅನ್ನೋದು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಡೈರೆಕ್ಟ್ ಕ್ವಶನ್ ಇದು ಒಂದು ಮಾರ್ಕ್ಸಿಗೆ. ಉತ್ತರ ಪ್ರದೇಶ. ಉತ್ತರ ಭಾರತದ ಎಲ್ಲ ರಾಜ್ಯಗಳಿದೆ, ಬಟ್ ಅತ್ಯಂತ ಮುಖ್ಯವಾಗಿ ಕಂಡುಬರೋದು, ಉಗಮವಾಗೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರೋದು ಯಾವುದಂದ್ರೆ ಅದು ಕಥಕ್ ಅಂತ ನಾವು ಹೇಳ್ತೀವಿ. ಇದು ಯಾವಾಗ ಒಂದು ಉಗಮವಾಗಿದೆ ಅಂದ್ರೆ ಭಕ್ತಿ ಚಳುವಳಿ, ಏನು ರಮಾನಂದರು, ಕಬೀರದಾಸರು ಏನು ಭಕ್ತಿ ಚಳುವಳಿ ನಡೆದಿತ್ತಲ್ಲ ಒಂದು 14ನೇ 15ನೇ ಶತಮಾನದಲ್ಲಿ, ಆ ಸಮಯದಲ್ಲಿ ಈ ಒಂದು ಕಥಕ್ ಅನ್ನೋ ಒಂದು ನೃತ್ಯ ವಿಕಸನಗೊಂಡಿದಂತ ನಾವು ಹೇಳ್ಬೋದಾಗಿದೆ. ಅದೇ ರೀತಿ ಮೊಘಲ್ ಅರಸರು ಪ್ರೋತ್ಸಾಹ ನೀಡಿದರು. ಅಂದರೆ ಇಲ್ಲಿ ಯಾವ ರೀತಿ ಕ್ವಶನ್ ಕೇಳ್ತಾನಂದ್ರೆ ಒಂದು 4 ಶಾಸ್ತ್ರೀಯ ನೃತ್ಯಗಳನ್ನು ಕೊಟ್ಟು ಈ ಕೆಳಗಿನ ಯಾವ ಒಂದು ಶಾಸ್ತ್ರೀಯ ನೃತ್ಯಕ್ಕೆ ಮೊಘಲ್ ಅರಸರು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ಕೇಳ್ಬೋದು. ಯಾವ ನೃತ್ಯ ಅದು? ಕಥಕ್ ನೃತ್ಯಕ್ಕೆ ಒಂದು ಆಶ್ರಯ ಕೊಟ್ಟಂಥ ಒಂದು ಸುಲ್ತಾನರು ಯಾರಪ್ಪ ಅಂದ್ರೆ ಅದು ಮೊಘಲ್ ಸುಲ್ತಾನರು ಅಂತ ನಾವು ಹೇಳ್ತೀವಿ. ಇನ್ನು ಪ್ರಮುಖ ಕಲಾವಿದರು ನೋಡೋದಾದ್ರೆ ಭಾನುಜಿ ಅನ್ನೋರು, ಜಾನಕಿ ಪ್ರಸಾದ್, ಈಶ್ವರಿ ಪ್ರಸಾದ್, ಶಂಭು ಮಹಾರಾಜ್ ಅನ್ನೋ ಒಂದು ಪ್ರಮುಖ ಕಲಾವಿದರು ಈ ಕಥಕ್ ನೃತ್ಯದಲ್ಲಿ ಕಂಡುಬರುವಂಥ ಕಲಾವಿದರಾಗಿದ್ದಾರೆ. ಇನ್ನು ನೆಕ್ಸ್ಟ್ ನೃತ್ಯ ನೋಡಿದ್ರೆ ಶಾಸ್ತ್ರೀಯ ಸ್ಥಾನಮಾನ ಪಡೆದ ನೃತ್ಯ ಕಥಕಳಿ. ಕಥಕಳಿ, ಕಥಕ್ ಉತ್ತರ ಪ್ರದೇಶ. ಕಥಕಳಿ ಯಾವ ರಾಜ್ಯ? ಕೇರಳ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ನೃತ್ಯ ಕಥಕಳಿ ಅಂತ ಕರಿತೀವಿ. ಇದರಲ್ಲಿ ಕಂಡುಬರುವ ಪ್ರಮುಖ ಕಲಾವಿದರು ನೋಡೋದಾದ್ರೆ ಗುರು ಗೋಪಿನಾಥ್, ವೆರಿ ಇಂಪಾರ್ಟೆಂಟ್ ಗುರು ಗೋಪಿನಾಥ್ ಅವರು. ಇನ್ನು ಕಲಾಮಂಡಲಂ ಕೃಷ್ಣ ಪ್ರಸಾದ್ ಅವರು, ಕಲಾಮಂಡಲಂ ಕೇಶವನ್ ನಂಬೂದಿರಿ ಅಂತೇಳಿ ಒಂದು 3 ಜನ ಪ್ರಮುಖವಾಗಿ ಕಂಡುಬರುವ ಒಂದು ಕಥಕಳಿ ಕಲಾವಿದರಂತ ನಾವು ಹೇಳ್ತೀವಿ.
ಇನ್ನು ಕಥಕ್ಕಳಿ ಅನ್ನೋದು ಪುರುಷರ ತಂಡ ಕಥಕ್ಕಳಿ ಪ್ರದರ್ಶನ ನೀಡುತ್ತಾರೆ. ಕಥಕ್ಕಳಿ ನೃತ್ಯವನ್ನು ಯಾರು ಮಾಡ್ತಾರೆ? ಪುರುಷರು ಮಾಡುವಂಥ ಒಂದು ನೃತ್ಯವಾಗಿದೆ. ಯಾವುದದು? ಕಥಕ್ಕಳಿ ಅಂತ ನಾವು ಕರಿತೀವಿ. ಇಲ್ಲಿ ರಾಮಾಯಣ ಮಹಾಭಾರತದ ಕಥೆಗಳನ್ನು ಒಂದು ನೃತ್ಯದ ಮುಖಾಂತರ ಹೇಳಲಾಗುತ್ತದೆ. ಯಾವ ನೃತ್ಯದಲ್ಲಿ? ಕಥಕ್ಕಳಿ ನೃತ್ಯದಲ್ಲಿ ನಮ್ಮ ರಾಮಾಯಣದ ಒಂದು ಪ್ರಸಂಗಗಳಾಗಿರ್ಬೋದು, ಮಹಾಭಾರತದ ಪ್ರಸಂಗಗಳನ್ನು ಕಥೆಗಳ ಮೂಲಕ ತಿಳಿಸಿಕೊಡಲಾಗುತ್ತದೆ. ಇಲ್ಲಿ ರಾಮನಾಟಂ, ಕೃಷ್ಣಾಟಂ ಎಂಬ ಎರಡು ನೃತ್ಯ ಶೈಲಿಗಳನ್ನು ಬಳಸಲಾಗುತ್ತದೆ. ಇಲ್ಲಿ ಎರಡು ಶೈಲಿಗಳಿದೆ, ಕ್ವಶನ್ ಕೇಳ್ಬೋದು. ಈ ಕೆಳಗಿನ ಯಾವ ನೃತ್ಯದಲ್ಲಿ ರಾಮನಾಟಂ, ಕೃಷ್ಣಾಟಂ ಎಂಬ ಎರಡು ನೃತ್ಯ ಶೈಲಿಗಳನ್ನು ಬಳಸಲಾಗುತ್ತದೆ ಅಂದ್ರೆ ಅದು ಕಥಕ್ಕಳಿ ನೃತ್ಯದಲ್ಲಿ ನಾವು ಹೇಳಬಹುದಾಗಿದೆ. ಇನ್ನು ಮುಂದಿನ ನೃತ್ಯ ಕೂಚಿಪುಡಿ. ಯಾವುದು? ಕೂಚಿಪುಡಿ ಅಂತ ಒಂದು ಶಾಸ್ತ್ರೀಯ ನೃತ್ಯವಿದೆ. ಇದು ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಅಂದ್ರೆ ನಮ್ಮ ಪಕ್ಕದಲ್ಲಿರುವ ಆಂಧ್ರ ಪ್ರದೇಶದಲ್ಲಿ ಈ ಒಂದು ಕೂಚಿಪುಡಿ ಅನ್ನೋ ನೃತ್ಯ ಕಂಡುಬರ್ತದೆ. ಇದು ಕೃಷ್ಣನಿಗೆ, ಏನು ಹಿಂದೂ ದೇವರಾದಂಥ ಕೃಷ್ಣನಿಗೆ ಸಮರ್ಪಿತವಾದ ಒಂದು ನೃತ್ಯವಾಗಿದೆ. ಯಾವುದು? ಕೂಚಿಪುಡಿ ಅಂತ ನಾವು ಕರಿತೀವಿ. ಇನ್ನು ಪ್ರಮುಖ ಕಲಾವಿದರು ನೋಡೋದಾದ್ರೆ ಯಾಮಿನಿ ರೆಡ್ಡಿ, ಶೋಭಾ ನಾಯ್ಡು, ಯಾಮಿನಿ ಕೃಷ್ಣಮೂರ್ತಿ ಅನ್ನೋರು ಈ ಕೂಚಿಪುಡಿಯ ಒಂದು ಪ್ರಮುಖ ನೃತ್ಯ ಕಲಾವಿದರಾಗಿದೆ. ನಮಗೆ ಡೈರೆಕ್ಟ್ ಗೊತ್ತಿರಬೇಕು ಕೂಚಿಪುಡಿ ಯಾವ ರಾಜ್ಯದ ನೃತ್ಯ ಅಂದ್ರೆ ಅದು ಆಂಧ್ರ ಪ್ರದೇಶ. ಮುಂದಿನ ನೃತ್ಯ ಮೋಹಿನಿ ಎಟ್ಟಂ. ಮೋಹಿನಿ ಎಟ್ಟಂ ಅಂತ ಒಂದು ನೃತ್ಯವಿದೆ. ಇದು ಕೂಡ ಯಾವ ರಾಜ್ಯ ಅಂದರೆ ಇದು ಕೇರಳ ರಾಜ್ಯ. ಈಗಾಗಲೇ ಕೇರಳದಲ್ಲಿ ಕಥಕ್ಕಳಿ ನೃತ್ಯ ನೋಡಿದ್ವಿ. ಮೋಹಿನಿ ಎಟ್ಟಂ ಕೂಡ ಕೇರಳ ರಾಜ್ಯದಲ್ಲಿ ಕಂಡುಬರುವ ಒಂದು ನೃತ್ಯವಾಗಿದೆ. ಮೋಹಿನಿ ಎಟ್ಟಂ ತನ್ನ ಹೆಸರನ್ನು ಮೋಹಿನಿ ಎಂಬ ಪದದಿಂದ ಪಡೆದುಕೊಂಡಿದೆ. ಇದು ವಿಷ್ಣುವಿನ ಸ್ತ್ರೀ ರೂಪವಾಗಿದೆ. ಮೋಹಿನಿ ಅನ್ನೋದು ವಿಷ್ಣುವಿನ ಒಂದು ಸ್ತ್ರೀ ರೂಪವಾಗಿದೆ. ಈ ಪದದ ಅರ್ಥ ಮೋಹಿನಿಯ ನೃತ್ಯ. ಮೋಹಿನಿ ಎಟ್ಟಂ ಅಂದರೆ ಮೋಹಿನಿಯ ನೃತ್ಯ ಅಂತ ಕರಿತೀವಿ. ಯಾವ ದೇವರಪ್ಪ ಅಂದ್ರೆ ಅದು ವಿಷ್ಣುವಿನ ಸ್ತ್ರೀ ರೂಪ ಅಂತ ನಾವು ಕರಿತೀವಿ. ಇನ್ನು ಪ್ರಮುಖ ಕಲಾವಿದರು ನೋಡೋದಾದ್ರೆ ಸುನಂದ ನಾಯರ್, ಜಯಪ್ರಭಾ ಮೆನನ್, ಕನಕ ರೇಲೆ ಅವರು, ಇತ್ತೀಚೆಗೆ ನಿಧನರಾದಂಥ ಕನಕ ರೇಲೆ ಅವರು ಕೂಡ ಮೋಹಿನಿ ಅಟ್ಟಮದ ಒಬ್ಬರು ಪ್ರಮುಖ ಕಲಾವಿದರಂತ ನಾವು ಹೇಳ್ತೀವಿ. ಇನ್ನು ಸತ್ರಿಯ ಕೂಡ ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ಒಂದು ನೃತ್ಯವಾಗಿದೆ. ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಇದು? ಅಸ್ಸಾಂ ರಾಜ್ಯದಲ್ಲಿ, ಈಶಾನ್ಯ ರಾಜ್ಯಗಳಲ್ಲಿ ಕಂಡುಬರುವಂಥ ಅಸ್ಸಾಂ ರಾಜ್ಯದಲ್ಲಿ ಸತ್ರಿಯ ನೃತ್ಯ ಕಂಡುಬರುತ್ತದೆ. ಏನಪ್ಪ ಇದು ಏನು ಹೇಳೋದಾದ್ರೆ ವೈಷ್ಣವ ಸಂತ ಯಾರು? ಶಂಕರ ದೇವರಿಂದ ಅಸ್ಸಾಂನಲ್ಲಿ ಪರಿಚಯಿಸಲ್ಪಟ್ಟಿತು. Very important. ಯಾರ ಒಂದು ಶಂಕರ ದೇವರಿಂದ ಪರಿಚಯಿಸಲ್ಪಟ್ಟ ಈ ಕೆಳಗಿನ ಯಾವ ನೃತ್ಯ ಅಂತ ಕೂಡ ಒಂದು ಕ್ವಶನ್ ಕೇಳ್ಬೋದು. ಯಾವ ನೃತ್ಯ ಅದು? ಸತ್ರಿಯ ನೃತ್ಯ. ಶಂಕರ ದೇವರು ಎಲ್ಲಿ ಕಂಡು? ಅಸ್ಸಾಂ ರಾಜ್ಯದಲ್ಲಿ ಒಂದು ಕಂಡು ಬರ್ತಾರೆ. ಹಾಗಾದ್ರೆ ಸತ್ರಿಯದ ಪ್ರಮುಖ ಕಲಾವಿದರು ನೋಡೋದಾದ್ರೆ ಗುರು ಜತಿನ್ ಗೋಸ್ವಾಮಿ, ಗುರು ಘನಕಾಂತ್ ಬೋರಾ ಮತ್ತು ಡಾಕ್ಟರ್ ಭೂಪೇನ್ ಹಜಾರಿಕಾ ಇವರು ಕೂಡ ಒಬ್ಬರು ಪ್ರಮುಖ ಸತ್ರಿಯ ನೃತ್ಯ ಕಲಾವಿದರು ಅಂತ ನಾವು ಹೇಳ್ತೇವೆ.
ಇನ್ನು ಮುಂದಿನ ನೃತ್ಯ ಒಡಿಶಿ ನೃತ್ಯ. ಯಾವುದು? ಒಡಿಶಿ ನೃತ್ಯ ಅಂತ ಕರಿತೀವಿ. ಹೆಸರೇ ಹೇಳುವಂತೆ ಇದು ಯಾವ ರಾಜ್ಯ? ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಒಡಿಸ್ಸಾದಲ್ಲಿ ನೃತ್ಯಗಾರ್ತಿಯರನ್ನು ಮಹಾರಿಗಳು ಎನ್ನುತ್ತಾರೆ. ಅಂದರೆ ಸ್ತ್ರೀಯರು, ನೃತ್ಯಗಾರ್ತಿಯರು ಏನು ಸ್ತ್ರೀಯರು ಡ್ಯಾನ್ಸ್ ಮಾಡ್ತಾರೋ ಅವರನ್ನು ಮಹಾರಿಗಳು ಎಂದು ಕರೆಯುತ್ತಾರೆ. ಇನ್ನು ಹುಡುಗರು ಪ್ರದರ್ಶಿಸಿದರೆ, ಅಂದರೆ ಹುಡುಗರು ಒಡಿಸ್ಸಿ ನೃತ್ಯವನ್ನು ಮಾಡಿದ್ರೆ ಅವರನ್ನು ಗೋಟಿಪೂವ ಎಂದು ಕೂಡ ಕರೆಯುತ್ತಾರೆ. ಕೇಳ್ಬೋದು, ಮಹಾರಿಗಳು ಮತ್ತು ಗೋಟಿಪೂವ ಎನ್ನುವ ಒಂದು ಕಲಾವಿದರು ಯಾವ ಒಂದು ನೃತ್ಯದಲ್ಲಿ ಕಂಡು ಬರ್ತಾರೆ ಅಂದ್ರೆ ಅದು ಒಡಿಸ್ಸಿ ನೃತ್ಯದಲ್ಲಿ ನಾವು ಹೇಳ್ಬೋದಾಗಿದೆ. ಹಾಗಾದ್ರೆ ಪ್ರಮುಖ ಕಲಾವಿದರು ನೋಡೋದಾದ್ರೆ ಕೇಲುಚರಣ್ ಮಹಾಪಾತ್ರ, ಬಿಜಿಯನಿ ಸತ್ಪತಿ, ಸೋನಾಲ್ ಮಾನ್ಸಿಂಗ್ ಅಂತೇಳಿ ಮೂರು ಜನ ಪ್ರಮುಖ ಒಡಿಸ್ಸಿ ನೃತ್ಯ ಕಲಾವಿದರು ಕಂಡು ಬರ್ತದೆ. ನಮಗೆ ಗೊತ್ತಿರಬೇಕು ಒಡಿಸ್ಸಿ ಯಾವ ರಾಜ್ಯ? ಒಡಿಸ್ಸಾ ರಾಜ್ಯದಲ್ಲಿ. ಇನ್ನು ಮಣಿಪುರಿ, ಕೊನೆಯದಾಗಿ ಯಾವುದು? ಮಣಿಪುರಿ ಅಂತ ಕರಿತೇವೆ. ಹೆಸರೇ ಹೇಳುವಂತೆ ಮಣಿಪುರ ರಾಜ್ಯದಲ್ಲಿ ಈ ಒಂದು ನೃತ್ಯವನ್ನು ಕಂಡು ಬರ್ತದೆ. ಇದು ಮಣಿಪುರಿ ನೃತ್ಯ ರಾಧಾಕೃಷ್ಣರ ನಡುವಿನ ಪ್ರೀತಿಯನ್ನು ರಾಸಲೀಲೆಯ ಮೂಲಕ ಪ್ರದರ್ಶಿಸುತ್ತದೆ. ಅಂದರೆ ಕೇಳ್ಬೋದು ಸ್ನೇಹಿತರೆ ಕ್ವಶನು, ಈ ಕೆಳಗಿನ ಯಾವ ನೃತ್ಯ ರಾಧಾಕೃಷ್ಣರ ಪ್ರೀತಿಯನ್ನು ಕುರಿತು ವ್ಯಕ್ತಪಡಿಸ್ತದೆ ಅಂದ್ರೆ ಅದು ಮಣಿಪುರಿ ನೃತ್ಯ ಅಂತ ನಾವು ಕರಿತೀವಿ. ಹಾಗಾದ್ರೆ ಪ್ರಮುಖ ಕಲಾವಿದರು ನೋಡಿದ್ರೆ ಗುರು ಬಿಪಿನ್ ಸಿನ್ಹಾ ಅವರು, ನಿರ್ಮಲ್ ಮೆಹ್ತಾ ಅವರು, ಸವಿತಾ ಮೆಹ್ತಾ ಅವರು ಈ ಪ್ರಮುಖ ಒಂದು ಮಣಿಪುರ ಕಲಾವಿದರ ಅಂತ ನಾವು ಹೇಳ್ತೀವಿ. ಇನ್ನು ಕೊನೆಯದಾಗಿ ಸಂಸ್ಕೃತಿ ಸಚಿವಾಲಯ ಹೇಳುವಂಥ ಒಂದು ನೃತ್ಯ ಯಾವುದಂದ್ರೆ ಅದು ಚೌ ನೃತ್ಯ ಅಂತ ಕರಿತೀವಿ. ಇದು ಕೂಡ ಎಲ್ಲಿ ಉಗಮವಾಗಿದೆ? ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯ ಸುತ್ತಮುತ್ತ ಈ ಒಂದು ನೃತ್ಯ ಹುಟ್ಟಿಕೊಂಡಿದೆ. ಯಾವುದದು? ಚೌ ನೃತ್ಯ ಅಂತ ಕರಿತೀವಿ. ಹಾಗಾದ್ರೆ ಚೌ ನೃತ್ಯದಲ್ಲಿ ಕಂಡುಬರುವ ವಿಧಗಳು ಯಾವ್ಯಾವು? ಮೂರು ವಿಧಗಳಿವೆ. ಸರೇಕಲ ಚಾವು, ಮಯೂರ್ಭಂಜ್ ಚೌ, ಪುರುಲಿಯಾ ಚೌ ಅಂತೇಳಿ ಮೂರು ಒಂದು ವಿಧಗಳು ಕಂಡುಬರ್ತದೆ ಇಲ್ಲಿ ಚೌ ನೃತ್ಯದ ನಾವು ಕರಿತೀವಿ. ಇನ್ನು ಪ್ರಮುಖ ಕಲಾವಿದರು ನೋಡಿದ್ರೆ ಚೌ ನೃತ್ಯದಲ್ಲಿ ಗೋಪಾಲ್ ಪ್ರಸಾದ್ ದುಬೆ ಅವರು ಚೌ ನೃತ್ಯದ ಪ್ರಮುಖ ಕಲಾವಿದರಾಗಿದ್ದಾರೆ. ಇನ್ನು ಪ್ರಮುಖ ಜಾನಪದ ನೃತ್ಯಗಳು ಅಂದರೆ ವಿವಿಧ ರಾಜ್ಯಗಳಲ್ಲಿ ಒಂದು ಕೆಲವೊಂದಿಷ್ಟು ಜಾನಪದ ನೃತ್ಯಗಳಿವೆ. ಅವಕ್ಕರ ಮೇಲೆ ಕ್ವಶನ್ ಕೇಳಿದಾನೆ. ಹಾಗಾದ್ರೆ ಪ್ರಮುಖ ಜಾನಪದ ನೃತ್ಯಗಳು ನೋಡೋದಾದ್ರೆ ಮೊದಲನೇದಾಗಿ ನೋಡೋದಾದ್ರೆ ಕರ್ನಾಟಕ. ಹಾಗಾದ್ರೆ ಕರ್ನಾಟಕದಲ್ಲಿ ಕಂಡುಬರುವ ಪ್ರಮುಖ ಜಾನಪದ ನೃತ್ಯ ಯಾವುದಂದ್ರೆ ವೆರಿ ಇಂಪಾರ್ಟೆಂಟ್, ಭಾಳ ಸಲ ಕ್ವಶನ್ ಕೇಳಿದಾನೆ. ಯಾವುದು? ಯಕ್ಷಗಾನ. ಅದು ಬಿಟ್ಟರೆ ಡೊಳ್ಳು ಕುಣಿತ, ಇನ್ನೊಂದು ಸುಗ್ಗಿ ಕುಣಿತ ಅಂತ ಮೂರು ನೃತ್ಯಗಳು ನಮ್ಮ ಕರ್ನಾಟಕದಲ್ಲಿ ಕಂಡುಬರುತ್ತವೆ. ಇನ್ನು ಪಂಜಾಬದಲ್ಲಿ ಕಂಡುಬರುವ ಜಾನಪದ ನೃತ್ಯ ಬಾಂಗ್ರಾ ಅಂತೇಳಿ ಕರಿತೀವಿ. ಇನ್ನು ಗುಜರಾತದಲ್ಲಿ ಗಾರ್ಬಾ ಆಗಿರ್ಬೋದು, ದಾಂಡಿಯಾ ಅಂತೇಳಿ ಎರಡು ನೃತ್ಯಗಳು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತವೆ. ಇನ್ನು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವ ನೃತ್ಯ ಯಾವುದಂದ್ರೆ ಅದು ಬಿಹು ಅಂತ ಕರಿತೇವೆ. ಅಸ್ಸಾಂ ರಾಜ್ಯದಾಗ ಬಿಹು ಉತ್ಸವ ಕೂಡ ಮಾಡ್ತಾರೆ. ಅದೇ ರೀತಿ ಬಿಹು ನೃತ್ಯ ಕಂಡುಬರೋದು ಕೂಡ ಅಸ್ಸಾಂ ರಾಜ್ಯದಲ್ಲಿ.
ಇನ್ನು ಮಹಾರಾಷ್ಟ್ರ ರಾಜ್ಯದಲ್ಲಿ ಯಾವ ನೃತ್ಯ ಕಂಡುಬರ್ತದೆ? ಜಾನಪದ ನೃತ್ಯ ಲಾವಣಿ ಅನ್ನುವುದು, ಲೇಜಿಮ್ ಆಗಿರ್ಬೋದು, ತಮಾಷೆ ಅಂತೇಳಿ ಮೂರು ಪ್ರಮುಖ ಜಾನಪದ ನೃತ್ಯಗಳಲ್ಲಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡುಬರುತ್ತದೆ. ಇನ್ನು ರಾಜಸ್ಥಾನದಲ್ಲಿ ಘುಮರ್, ರಾಜಸ್ಥಾನದಲ್ಲಿ ಕಂಡುಬರುವ ಪ್ರಮುಖ ಜಾನಪದ ನೃತ್ಯ ಘುಮರ್ ಅಂತೇಳಿ ಕರಿತೇವೆ. ಇನ್ನು ತಮಿಳುನಾಡಿನಲ್ಲಿ ಕರಗಮ್ ಆಗಿರ್ಬೋದು, ಕುಮಿ ಆಗಿರ್ಬೋದು, ಕೋಲಾಟಂ, ಕಾವಡಿ ಅನ್ನುವ ಪ್ರಮುಖ ಜಾನಪದ ನೃತ್ಯಗಳು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತವೆ. ಇನ್ನು ಪಶ್ಚಿಮ ಬಂಗಾಳ ರಾಜ್ಯ, ಇಲ್ಲಿ ಕಂಡುಬರುವ ನೃತ್ಯ ಮುಂಡರಿ ನೃತ್ಯ ಅಂತೇಳಿ ಈ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುತ್ತದೆ. ಇನ್ನು ಉತ್ತರ ಪ್ರದೇಶದ ರಾಜ್ಯದಲ್ಲಿ ನೌಟಂಕಿ ಆಗಿರ್ಬೋದು, ರಾಸಲೀಲಾ ಆಗಿರ್ಬೋದು, ಕಜ್ರಿ ಆಗಿರ್ಬೋದು, ಈ ಒಂದು ಜಾನಪದ ನೃತ್ಯ ಉತ್ತರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತದೆ. ಅಂದರೆ ಇಲ್ಲಿ ಯಾವ ರೀತಿ ಕ್ವಶನ್ ಕೇಳ್ಬೋದು ಅಂದರೆ, ಲಾವಣಿ ನೃತ್ಯ ಜಾನಪದ ನೃತ್ಯವು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡು ಬರ್ತೈತೆ? ಒಂದು 4 ರಾಜ್ಯದ ಆಪ್ಷನ್ ಕೊಡ್ತಾನೆ. ಸರಿ ಉತ್ತರ ಯಾವುದು? ಮಹಾರಾಷ್ಟ್ರ ಅಂತೇಳಿ ನಾವು ನೋಡಬೇಕಾಗುತ್ತೆ. ಸ್ನೇಹಿತರೆ, ಇದು ಶಾಸ್ತ್ರೀಯ ಸ್ಥಾನಮಾನ ಪಡೆದಂಥ ಪ್ರಮುಖ ನೃತ್ಯಗಳು ಮತ್ತು ಜಾನಪದ ನೃತ್ಯಗಳ ಬಗ್ಗೆ ಒಂದು ವಿಡಿಯೋ. ಧನ್ಯವಾದಗಳು.